ಬೆಂಗಳೂರು ನಾಗರಿಕರೇ, ಗ್ಯಾಸ್ ಸಿಲಿಂಡರ್ ಕಳ್ಳರಿದ್ದಾರೆ, ನಿರ್ಲಕ್ಷಿಸಬೇಡಿ, ಎಚ್ಚರ, ಎಚ್ಚರ. ಹೌದು, Acs layout ಸಿಂಗಸಂದ್ರದಲ್ಲಿ ಹಾಡು ಹಗಲೇ ಚಾಲಾಕಿ ಕಳ್ಳನ ಕೈಚಳಕ ಒಮ್ಮೆ ನೀವು ನೋಡಿ. ಸಿಂಗಸಂದ್ರದಲ್ಲಿ ಹಾಡು ಹಗಲೇ ಚಾಲಾಕಿ ಕಳ್ಳನೊಬ್ಬ ತನ್ನ ಕೈಚಳಕವನ್ನು ತೋರಿದ್ದಾನೆ. ಸಿಲಿಂಡರ್ ಡೆಲಿವರಿಗೆ ಅಂತ ಡೆಲಿವರಿ ಬಾಯ್ ಬೈಕ್ ನಿಲ್ಲಿಸಿ ಹೋಗಿರುವ ಸಂದರ್ಭದಲ್ಲಿ ಆಕ್ಟಿವಾ ಸ್ಕೂಟಿಯಲ್ಲಿ ಬಂದ ಓರ್ವ ಕಳ್ಳ ಯಾವುದೇ ಭಯ ಇಲ್ಲದೆ ಸಿಲಿಂಡರ್ ಅಬೇಸ್ ಮಾಡಿದ್ದಾನೆ.
ನೋಡಿ ಸ್ನೇಹಿತರೆ, ಈ ಘಟನೆ ನಡೆದಿರೋದು Acs layout A block, Singasandra. ದಿನಾಂಕ 1-7-2025 ಸಂಜೆ 4:50ರಲ್ಲಿ ಡೆಲಿವರಿಗೆ ಅಂತ, ಸಿಲಿಂಡರ್ ಡೆಲಿವರಿಗೆ ಅಂತ ಬರೋರು ಸಿಲಿಂಡರ್ ಸಪ್ಲೈಗೆ ಮೇಲೆ ಹೋಗಿರ್ತಾರೆ. ಆ ಸಮಯದಲ್ಲಿ ಆ ವ್ಯಕ್ತಿ ನೋಡಿ ಮುಂದೆ ಆ ಕಡೆ ಈ ಕಡೆ ನೋಡ್ತಾರೆ. ಪಬ್ಲಿಕ್ ಓಡಾಡ್ತಾ ಇದ್ದಾರೆ. ರಾಜಾರೋಷವಾಗಿ ಬರ್ತಾರೆ. ಟೋಪಿ ತರಿಸಿದ್ದಾರೆ. ಹೆಲ್ಮೆಟ್ ತಗೊಂಡು ತಲೆಗೆ ಹಾಕೊಂತ ಇದ್ದಾರೆ. ಮೇಲೆ ಎಲ್ಲ ಫಾಲೋ ಮಾಡ್ತಾರೆ, ಎಲ್ಲೋಗಿದ್ದಾರೆ ಡೆಲಿವರಿ ಬಾಯ್ಸ್ ಅಂತ. ಅವ್ರನ್ನ ಹಿಂದೆ ಮುಂದೆ ಎಲ್ಲ ಕಡೆ ನೋಡ್ತಾ ಇದ್ದಾರೆ. ನೋಡಾದ್ಮೇಲೆ ಸಿಲಿಂಡರ್ ತೆಗೆದು ತನ್ನ ಆಕ್ಸೆಸ್ ಗಾಡಿ, ಆಕ್ಸೆಸ್ ಗಾಡಿ ಅನ್ಕೊಂತೀನಿ ಅದು, ಆ ಗಾಡಿಯಲ್ಲಿ ಇಕ್ಕೊಂತಾರೆ. ನೋಡಿ, ನೋಡಿ, ಎಲ್ರೂ ಫಾಲೋ ಮಾಡ್ತಾರೆ. ಜನಗಳು ಓಡಾಡ್ತಾ ಇದ್ದಾರೆ. CCTV camera ಇದೆ, ಜನಗಳು ಓಡಾಡ್ತಾ ಇದ್ದಾರೆ. ಆದ್ರೂ ರಾಜಾರೋಷವಾಗಿ ಸಿಲಿಂಡರ್ ಅನ್ನು ಕದೀತಾ ಇದ್ದಾರೆ. ನೋಡಿ, ಸಿಲಿಂಡರ್ ಕದ್ದು ತನ್ನ ವಾಹನದ ಮೇಲೆ ಇಟ್ಕೊಂಡು ಗಾಡಿ ಮೂವ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಘಟನೆ Acs layout A block ಸಿಂಗಸಂದ್ರದಲ್ಲಿ ನಡೆದಿರೋಂಥದ್ದು. ನೋಡಿ, ಡೆಲಿವರಿ ಬಾಯ್ಸ್ ಬಂದ್ರು, ಸಿಲಿಂಡರ್ ಕಳ್ತನ ಆಗಿ ಅವ್ರು ಎತ್ಕೊಂಡು ಹೋಗಿದ್ ನೋಡ್ಬಿಟ್ಟು ಕಿರ್ಚಾಡ್ತಾ ಇದ್ದಾರೆ. ಆದ್ರೆ ಆ ವ್ಯಕ್ತಿ ಗಾಡಿ ಚಲಾಯಿಸ್ಕೊಂಡು ಹೋದ. ಮತ್ತೆ ಇದೇ ತರ ರೀತಿಯಲ್ಲಿ ಗಾರೆಪಾಳ್ಯ ಮತ್ತೆ ಕೂಡ್ಲು, ಹೊಸರೋಡು ಇಂಥ ಭಾಗಗಳಲ್ಲಿ ಸುಮಾರು ಸರಿ ನಡೀತಾ ಇದೆ. ನಮಗೆ ಈ ಕಳ್ಳರನ್ನ ಹುಡ್ಕಕ್ ಆಗ್ತಾ ಇಲ್ಲ. ಇವತ್ತು ನಮ್ಮ ಕಸ್ಟಮರ್ ಮನೆಯಲ್ಲಿ CCTV camera ಇಂದ ತಗೊಂಡಿರೋ ಫುಟೇಜ್ ಅಲ್ಲಿ ಆ ವ್ಯಕ್ತಿ ಕಾಣಿಸ್ತಾ ಇದ್ದಾರೆ. ಎಲ್ಲ ಪಬ್ಲಿಕ್ ಓಡಾಡ್ತಾ ಇದ್ದಾರೆ, ಜನಗಳು ಓಡಾಡ್ತಾ ಇದ್ದಾರೆ, CCTV camera ಇದೆ. ಆದ್ರೂ ರಾಜಾರೋಷವಾಗಿ ಕಳ್ತನ ಮಾಡ್ಕೊಂಡು ಸಿಲಿಂಡರ್ ತಗೊಂಡು ಹೋಗಿದ್ದಾರೆ. ಈ ಘಟನೆ ನಡೆದಿರೋದು Acs layout A block, Singasandra. ಇದು ಇವತ್ತು ಸಂಜೆ 7-1-2025 ಸಂಜೆ 4:50ರಲ್ಲಿ ನಡೆದಿರುವಂತ ಘಟನೆ ಇದು. ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಶೇರ್ ಮಾಡಿ. ಈ ವ್ಯಕ್ತಿನ ಹಿಡಿಯೋದಕ್ಕೆ ನಿಮ್ ಕೈಲಾಗಿದ್ದು ಸಹಾಯ ಮಾಡಿ.